ರೈತರಿಗೆ ಹೊಸ ಸಾಲ ಸಿಗ್ತಾ ಇಲ್ಲ. ಈಗ ರೈತರ ಸಾಲದ ಬಡ್ಡಿಯನ್ನ ಮನ್ನಾ ಮಾಡಿದೀವಿ ಅಂತೇಳಿ ಘೋಷಣೆ ಮಾಡಿ 496 ಕೋಟಿ ರೂಪಾಯಿ ಅನುದಾನವನ್ನ ಇಲ್ಲಿಯ ತನಕ ಬಿಡುಗಡೆ ಮಾಡದೆ ಪಿಎಲ್ಡಿ ಬ್ಯಾಂಕ್ಗಳಲ್ಲಿ, ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆಗಳಲ್ಲಿ ರೈತರಿಗೆ ಮರುಸಾಲ ಇವತ್ತು ದೊರಕದೇ ಇರುವಷ್ಟು ಪರಿಸ್ಥಿತಿ ನಿರ್ಮಾಣ ಆಗಿದ್ರೆ ಅದಕ್ಕೆ ಕೃಷಿ ಸಚಿವರು ಅಸಮರ್ಥರಾಗಿದ್ದಾರೆ, ಸಹಕಾರಿ ಸಚಿವರು ಇವತ್ತು ಅಸಮರ್ಥರಾಗಿದ್ದಾರೆ. ಈ ಸರ್ಕಾರ ಬಂದ ನಂತರ ಕರ್ನಾಟಕದ ಒಬ್ಬನೇ ಒಬ್ಬ ರೈತನಿಗೆ ಹೊಸ ಪಂಪ್ಸೆಟ್ಟಿನ ಸಂಪರ್ಕಗಳು ಸಿಗಲಿಲ್ಲ. ರೈತ ಹಣ ಕಟ್ಟಿದ್ರೂ ಕೂಡ ಹೊಸ ಸಂಪರ್ಕ ಸಿಗಲಿಲ್ಲ. 24 ಗಂಟೆ ವಿದ್ಯುತ್ ನಿರಂತರ ಬಿಡಿ, ಗ್ರಾಮೀಣ ಪ್ರದೇಶದಲ್ಲಿ 10-12 ಗಂಟೆ ವಿದ್ಯುತ್ ಕೊಡ್ಲಿಕ್ಕಾಗದಲೇ ಇರುವಂತ ಅಸಮರ್ಥ ಇಂಧನ ಸಚಿವರು ನಮ್ಮ ನಡುವೆ ಇದ್ದಾರೆ. ಒಂದು ಸರ್ಕಾರ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕಾಗಿತ್ತು. ಶಿಕ್ಷಣದ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಬಿದ್ದಿರೋದು. ಅದು SLC ಫಲಿತಾಂಶದಲ್ಲಿ ಗ್ರೇಸ್ ಮಾರ್ಕ್ ಅನ್ನ ಕೊಟ್ಟಿರುವಷ್ಟರ ಮಟ್ಟಿಗೆ ಶಿಕ್ಷಣ ಇಲಾಖೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಸಮರ್ಥರಾಗಿದೆ, ಶಿಕ್ಷಣ ಇಲಾಖೆ ಅಸಮರ್ಥ ಆಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಅಂಗನವಾಡಿಯವರಿಗೆ ಗೌರವಧನವನ್ನು ಹೆಚ್ಚು ಮಾಡಲಿಲ್ಲ, ಅಂಗನವಾಡಿಗಳಿಗೆ ಮೊಟ್ಟೆ ವಿತರಣೆಯಲ್ಲಿ ವ್ಯತ್ಯಾಸ ಆಗಿದೆ. ಅಲ್ಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇವತ್ತು ಅಸಮರ್ಥರಾಗಿರುವುದು. ಬ್ರ್ಯಾಂಡ್ ಬೆಂಗಳೂರು ಇವತ್ತು ದಿಕ್ಕೆಟ್ಟ ಬೆಂಗಳೂರಾಗಿದೆ. ಬೆಂಗಳೂರಿಗೆ ಯಾವ ರೀತಿಯಾದಂತಹ ಯೋಜನೆಗಳನ್ನು ರೂಪಿಸೋದ್ರಲ್ಲಿ ನಗರಾಭಿವೃದ್ಧಿ ಸಚಿವರು ಇವತ್ತು ಅಸಮರ್ಥರಾಗಿರುವಂತದ್ದು. ಈ ರೀತಿ ಎಲ್ಲ ರೀತಿಯಾದಂತಹ ನಾನು ಇಲಾಖೆಗಳ ಇಲಾಖಾವಾರು ಇದನ್ನು ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತೇನೆ, ಅಸಮರ್ಥ ಸಂಪುಟ, ಅಭಿವೃದ್ಧಿ ಶೂನ್ಯವಾದಂತಹ ಒಂದು ಸರ್ಕಾರ. ಇಂಥ ಸರ್ಕಾರವನ್ನ ಕರ್ನಾಟಕದ ಜನತೆ ಯಾವತ್ತೂ ಕೂಡ ನೋಡಿರಲಿಲ್ಲ. ಬೆಲೆ ಹೆಚ್ಚಳವನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಪಿಕ್ ಪ್ಯಾಕೆಟ್ ಕಾಂಗ್ರೆಸ್ ಅಂತ ನಾವೇನು ಹಿಂದೆ ಹೇಳಿದ್ವಿ, ಅದನ್ನ ಸರಿ ಮಾಡಿಕೊಳ್ಳೋದ್ರಲ್ಲೂ ಕೂಡ ಸರ್ಕಾರ ಇವತ್ತು ತಯಾರಾಗಲಿಲ್ಲ.
ಯಾವುದೇ ಆಡಳಿತವನ್ನ, ಅದು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಲೋಕಸಭೆಯ ತನಕ ಯಾವುದೇ ಆಡಳಿತವನ್ನ ಜನಪ್ರತಿನಿಧಿಗಳು ನಡೆಸಬೇಕು. ಜನರಿಂದ ಆಯ್ಕೆ ಆದಂತ ಜನಪ್ರತಿನಿಧಿಗಳು ಆಡಳಿತವನ್ನ ನಡೆಸಬೇಕು. ಆದರೆ ಕರ್ನಾಟಕದಲ್ಲಿ ಆಡಳಿತವನ್ನ ಕೆಲ ಕುಟುಂಬದ ಸದಸ್ಯರು ನಡೆಸ್ತಾ ಇದ್ದಾರೆ. ಇವೆಂಟ್ ಮ್ಯಾನೇಜಿನ ಸದಸ್ಯರುಗಳು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಜನಪ್ರತಿನಿಧಿಗಳಿಗೆ ಅಪಮಾನ ಮಾಡುವಂತ ರೀತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ. ವಿಧಾನಸೌಧದ ಆಡಳಿತ ಯಾರದೋ ಮನೆಯ ಕಿಚನ್ನಲ್ಲಿ ನಡೀತಾ ಇದೆ ಅಂತೇಳಿ ಭಾಸ ಆಗ್ತಾ ಇದೆ.